Welcome to Guthuchannel. ಕಾರ್ಕಳದಲ್ಲಿ ಹೊಸದಾಗಿ ಓಪನ್ ಆದ ಪರಶುರಾಮ ಥೀಮ್ ಪಾರ್ಕ್ಗೆ ನಾನು ನನ್ನ ಕುಟುಂಬದವರೊಂದಿಗೆ ವೀಕ್ಷಿಸಲು ಹೋಗಿದ್ದೆ. ಅಲ್ಲಿಯ ಇತಿಹಾಸದ ಬಗ್ಗೆ ಸಣ್ಣ ತುಣುಕೊಂದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಕರ್ತವೀಯಾರ್ಜುನ ತನ್ನ ರಾಜ ಪರಿವಾರದೊಂದಿಗೆ ಜಮದಗ್ನಿಯ ಆಶ್ರಮಕ್ಕೆ ಆಗಮಿಸಿ ಭೋಜನೋಪಚಾರ ಸೇವಿಸುವುದು, ಮಿಥಿಲೆಯಿಂದ ಸೀತೆಯನ್ನು ಮದುವೆಯಾಗಿ ರಾಮನ ದಿಬ್ಬಣ ದಶರಥ ಸಮೇತ ಮರಳುತ್ತಿರುವಾಗ ಪರಶುರಾಮ ಅವರಿಗೆ ಎದುರಾಗಿ ಬರುವುದು, ದಶರಥ ಹೆದರುವುದು, ಪರಶುರಾಮ ರಾಮನಿಗೆ ಕೋದಂಡವನ್ನು ಕರುಣಿತು ಕರುಣಿಸುವುದು, ಕರ್ತವೀಯಾರ್ಜುನನ ಪರಿವಾರದವರು ಜಮದಗ್ನಿಯ ಶಬಲೆ ಗೋವನ್ನು ಎಳೆದುಕೊಂಡು ಹೋಗುತ್ತಿರುವುದು, ರೇಣುಕೆ ಬೊಬ್ಬೆಯೊಡೆಯುವುದು, ಜಮದಗ್ನಿ ಏನು ಮಾಡಲಾಗದೆ ಸುಮ್ಮನೆ ಕುಳಿತುಕೊಂಡಿರುವುದು, ಜಮದಗ್ನಿಯ ಕೋಪದಲ್ಲಿ ಕುದಿಯುತ್ತಿರುವಾಗಲೇ ಪರಶುರಾಮ ಆಗಮನ, ದೂರದಲ್ಲಿ ಅಳುತ್ತಿರುವ ತಾಯಿಯ ತಲೆಯನ್ನು ಕಡಿಯುತ್ತಿರುವುದು, ಪರಶುರಾಮ ಜೀವಂತವಾಗಿ ಎದ್ದು ಕುಳಿತಿರುವ ತಾಯಿಗೆ ವಂದಿಸುವುದು, ಮಕ್ಕಳೆಲ್ಲ ಎದ್ದು ನಿಂತಿರುವುದು, ಜಮದಗ್ನಿ ಹಸನ್ಮುಖನಾಗಿರುವುದು, ಪರಶುರಾಮ ಕೈಲಾಸ ಪರ್ವತದ ಬಳಿ ವಿಘ್ನೇಶ್ವರನ ಬಳಿ ವಿದ್ಯೆಯನ್ನು ಕಲಿಯುವುದು, ಪರಶುರಾಮ ಪರಶುವಿದ್ಯೆಯಲ್ಲಿ ಪ್ರವೀಣನಾಗುವುದು, ಪರಶುರಾಮಾಂತರ್ಗತ ನಾರಾಯಣ ದೇವರ ಸುತ್ತಲೂ ಮೇಲಿಂದ ಶಿವ ಬ್ರಹ್ಮಾದಿ ದೇವ ಸಮುದಾಯ ನೆಲೆ ನೆರೆದಿರುವುದು, ಕೆಳಗೆ ಕರಾವಳಿಯ ಭೂಮಿಯಲ್ಲಿ ನಾಗ, ಸುಬ್ರಾಯ, ಜುಮಾದಿ, ಪಂಜುರ್ಲಿಯಾದಿ ದೈವಗಳು ಮೇಲೆ ನೋಡುತ್ತಾ ಪರಶುರಾಮನಿಗೆ ವಂದಿಸಿರುವುದು, ಪುಷ್ಕರಣಿಯ ತೀರದಲ್ಲಿ ರೇಣುಕೆ ಜಲಕೇಳಿ ಆಡುತ್ತಿರುವ ಗಂಧರ್ವರ ಸಮುದಾಯವನ್ನು ನೋಡಿ ಪರವಶಳಾಗುವುದು, ದೂರದಲ್ಲಿ ಆಶ್ರಮದಲ್ಲಿ ಜಮದಗ್ನಿ ಕ್ರೋಧಗೊಂಡಿರುವುದು. Hope you guys enjoyed. ಸಮಯ ಸಿಕ್ಕಲ್ಲಿ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ವೀಕ್ಷಿಸುವಂತಹ ಸ್ಥಳ. ನೀವು ನಿಮ್ಮವರೊಂದಿಗೆ ಹೋಗಿ ಎಂಜಾಯ್ ಮಾಡಿ. Thanks for watching Guthuchannel. ಈ ವಿಡಿಯೋ ಇಷ್ಟವಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.